ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬಳವಿ. ವೀಕ್ಷಕರೇ, ಜುಲೈ ಇಪ್ಪತ್ತಾರು ಭಾರತದ ಇತಿಹಾಸದಲ್ಲಿ ಒಂದು ಅವಿಸ್ಮರಣೀಯ ದಿನ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನದ ವಿರುದ್ಧ ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆಯ ಐತಿಹಾಸಿಕ ವಿಜಯದ ಸಂಕೇತವಾಗಿ ಈ ದಿನವನ್ನ ಪ್ರತಿ ವರ್ಷ ಕಾರ್ಗಿಲ್ ವಿಜಯ್ ದಿವಸ್ ಎಂದು ಆಚರಣೆ ಮಾಡಲಾಗುತ್ತೆ. ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಮೂರು ಸಶಸ್ತ್ರ ಪಡೆಗಳ ಯೋಧರು ತೋರಿದಂತಹ ಅಪ್ರತಿಮ ಸಾಹಸ, ಕೆಚ್ಚದೆ ದೇಶಕ್ಕಾಗಿ ನೀಡಿದ ಬಲಿದಾನ ಇವೆಲ್ಲವನ್ನ ದೇಶಾದ್ಯಂತ ಅತ್ಯಂತ ಹೆಮ್ಮೆ ಮತ್ತು ಗೌರವದಿಂದ ಸ್ಮರಿಸಲಾಗುತ್ತೆ. ಪಾಕ್ ಯೋಧರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ಒಂಬತ್ತರಂದು ಭಾರತದ ನೆಲದಲ್ಲಿ ಅಧಿಕೃತ ಯುದ್ಧವನ್ನ ಆರಂಭ ಮಾಡ್ತಾರೆ. ಕಾರ್ಗಿಲ್ನಲ್ಲಿದ್ದಂತಹ ಭಾರತೀಯ ಸೇನೆಯ ಮದ್ದುಗುಂಡು ಮತ್ತು ಶಸ್ತ್ರಾಸ್ತ್ರಗಳ ಕೋಟೆಯನ್ನ ನಾಶ ಮಾಡ್ತಾರೆ. ಮೇ ಹತ್ತರ ಹೊತ್ತಿಗೆ ಗಡಿ ನಿಯಂತ್ರಣ ರೇಖೆಯ ವಿವಿಧೆಡೆಯಿಂದ ಸಾವಿರದ ಐದುನೂರರಷ್ಟು ಪಾಕ್ ಯೋಧರು ಭಾರತದ ಒಳಗೆ ಬರ್ತಾರೆ. ಭಾರತ ಕೂಡ ಯುದ್ಧಕ್ಕೆ ಸನ್ನದ್ಧವಾಗಿ ಸೇನಾ ಕಾರ್ಯಾಚರಣೆಯನ್ನ ಆರಂಭ ಮಾಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ತಿಂಗಳಿನಲ್ಲಿ ಪಾಕಿಸ್ತಾನದ ಸೈನಿಕರು ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಪ್ರದೇಶದಲ್ಲಿ ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಭಾರತದೊಳಗೆ ನುಸುಳುತ್ತಾರೆ. ಹಿಮಾಲಯದ ಎತ್ತರದ ಪ್ರತಿಕೂಲ ಹವಾಮಾನವಿರುವ ಪರ್ವತ ಶಿಖರಗಳನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಆರಂಭದಲ್ಲಿ ಉಗ್ರ ದಾಳಿ ಎಂದು ಭಾವಿಸಲಾಗಿತ್ತಾದರೂ ಅನಂತರ ಇದು ಪಾಕಿಸ್ತಾನ ಸೇನೆ ನಡೆಸಿದ ಸಂಘಟಿತ ಆಕ್ರಮಣ ಎಂಬುದು ಸ್ಪಷ್ಟವಾಗುತ್ತೆ. ಪಾಕಿಸ್ತಾನದ ಈ ಕುತಂತ್ರಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆಯು ಆಪರೇಷನ್ ವಿಜಯ್ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡುತ್ತೆ. ಕಾರ್ಗಿಲ್ನಲ್ಲಿ ಎರಡು ಸೇನೆಗಳ ನಡುವೆ ಸುಮಾರು ಅರವತ್ತು ದಿನಗಳ ಕಾಲ ಈ ಸಮರ ನಡೆದಿತ್ತು. ಭಾರತೀಯ ಸೇನೆಯ ಮೂರು ಪಡೆಗಳು ಈ ಸಮರದಲ್ಲಿ ತೊಡಗಿಸಿಕೊಂಡಿದ್ದವಾದರೂ ಭೂಸೇನೆ ಮತ್ತು ವಾಯುಪಡೆಯ ಯೋಧರು ವೈರಿ ರಾಷ್ಟ್ರದ ಯೋಧರ ಹೆಡೆಮುರಿ ಕಟ್ಟುವಲ್ಲಿ ತೋರಿದ ಧೈರ್ಯ, ಸಾಹಸ ಅಪ್ರತಿಮವಾಗಿತ್ತು. ಈ ಯುದ್ಧದಲ್ಲಿ ಭಾರತೀಯ ಯೋಧರು ಎತ್ತರದ ಪ್ರದೇಶಗಳಲ್ಲಿ ಮೈನಸ್ ಡಿಗ್ರಿ ತಾಪಮಾನದಲ್ಲಿ ಶತ್ರುಗಳ ಸವಾಲನ್ನ ಮೆಟ್ಟಿ ನಿಂತು ಹೋರಾಟ ಮಾಡ್ತಾರೆ. ಟೈಗರ್ ಹಿಲ್, ದ್ರಾಸ್, ಬಟಾಲಿಕ್ನಂತಹ ಆಯಕಟ್ಟಿನ ಪ್ರದೇಶಗಳನ್ನು ಒಂದೊಂದಾಗಿ ಮರಳಿ ವಶಪಡಿಸಿಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈ ಇಪ್ಪತ್ತಾರರಂದು ಭಾರತೀಯ ಸೇನೆಯು ಕಾರ್ಗಿಲ್ನಲ್ಲಿ ಠಿಕಾಣಿ ಹೂಡಿದ್ದ ಪಾಕಿಸ್ತಾನ ಸೇನೆಯ ಎಲ್ಲ ಯೋಧರನ್ನ ಹಿಮ್ಮೆಟ್ಟಿಸುವ ಮೂಲಕ ಸಂಪೂರ್ಣ ವಿಜಯವನ್ನ ಸಾಧಿಸುತ್ತೆ. ಭಾರತದ ನೆಲವನ್ನ ಆಕ್ರಮಿಸಿಕೊಳ್ಳುವ ಪಾಕಿಸ್ತಾನದ ಷಡ್ಯಂತ್ರ ವಿಫಲವಾದದ್ದೇ ಅಲ್ಲದೆ ಭಾರತದೊಂದಿಗಿನ ಸೇನಾ ಕಾದಾಟದಲ್ಲಿ ಸಂಪೂರ್ಣ ಕೈ ಸುಟ್ಟುಕೊಂಡು ಜಾಗತಿಕವಾಗಿ ಮುಖಭಂಗಕ್ಕೆ ಈಡಾಗುತ್ತೆ. ಹೌದು, ಭಾರತದ ಭೂಭಾಗಕ್ಕೆ ನುಸುಳಿದ ಪಾಕಿಸ್ತಾನ ಯೋಧರನ್ನ ಹೊಡೆದುರುಳಿಸುವ ಮೂಲಕ ಕಾರ್ಗಿಲ್ನ ಪ್ರಮುಖ ಪಾಯಿಂಟ್ಗಳನ್ನು ವಶಪಡಿಸಿಕೊಳ್ಳುತ್ತಲೇ ಸಾಗಿದ ಭಾರತೀಯ ಸೇನೆಯ ಈ ಬೃಹತ್ ಸೇನಾ ಕಾರ್ಯಾಚರಣೆ ಭಾರತದ ಸೇನಾ ಇತಿಹಾಸದಲ್ಲಿ ಪ್ರಮುಖ ಮೈಲಿಗಲ್ಲಾಗಿ ದಾಖಲಾಗುತ್ತೆ. ದ್ರಾಸ್ನಲ್ಲಿರುವಂತಹ ಎರಡು ಪ್ರಮುಖ ಪೀಕ್ಗಳಾದಂತಹ ಪಾಯಿಂಟ್ ಐದು ಸಾವಿರದ ನೂರ ನಲವತ್ತನ್ನ ವಶಪಡಿಸಿಕೊಳ್ಳುವಲ್ಲಿ ವಿಕ್ರಮ್ ಬಾತ್ರಾ ನೇತೃತ್ವದ ಯೋಧರ ತಂಡ ಯಶಸ್ವಿಯಾಗಿತ್ತಾದರೂ ಹೋರಾಟದ ವೇಳೆ ಪಾಂಡೆ ಬಾತ್ರಾ ಹುತಾತ್ಮರಾಗ್ತಾರೆ. ಈ ಯುದ್ಧದಲ್ಲಿ ಭಾರತದ ಐದು ನೂರ ಇಪ್ಪತ್ತೇಳು ಯೋಧರು ಹುತಾತ್ಮರಾಗ್ತಾರೆ. ಒಂದು ಸಾವಿರಕ್ಕೂ ಅಧಿಕ ಯೋಧರು ಗಾಯಗೊಳ್ಳುತ್ತಾರೆ.
ಕಾರ್ಗಿಲ್ ಸಮರ ಭಾರತೀಯ ಸೇನಾಪಡೆಗಳ ಸಮರ ಸನ್ನದ್ಧತೆ, ಶಸ್ತ್ರಾಸ್ತ್ರ ಮತ್ತು ಯೋಧರ ಸಾಮರ್ಥ್ಯವನ್ನ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದ ಮುಂದೆ ತೆರೆದಿರಿಸಿತ್ತು ಎಂಬುದರಲ್ಲಿ ಎರಡು ಮಾತಿಲ್ಲ. ಇದೇ ವೇಳೆ ಆಧುನಿಕ ಜಗತ್ತಿನಲ್ಲಿ ಸ್ವತಂತ್ರ ದೇಶವೊಂದು ರಕ್ಷಣೆಗೆ ನೀಡಬೇಕಿರುವ ಆದ್ಯತೆ ಸೇನಾಪಡೆಗಳ ಯೋಧರ ಸುರಕ್ಷೆ ಹಾಗೂ ಘನತೆ ಮತ್ತು ಗೌರವವನ್ನು ರಕ್ಷಣೆ ಮಾಡುವ ದಿಸೆಯಲ್ಲಿ ಒದಗಿಸಬೇಕಿರುವ ಅಗತ್ಯ ಮೂಲ ಸೌಕರ್ಯಗಳು, ಸೇನಾಪಡೆಗಳಿಗೆ ಅತ್ಯವಶ್ಯಕವಾಗಿರುವ ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು, ಸಮರ ನೌಕೆ ಮತ್ತು ಯುದ್ಧ ವಿಮಾನಗಳು, ಇದೆಲ್ಲದರ ಬಗೆಗೆ ದೇಶದ ರಕ್ಷಣಾ ಇಲಾಖೆ ಮತ್ತು ಕೇಂದ್ರ ಸರ್ಕಾರವನ್ನ ಚಿಂತಿಸುವಂತೆ ಮಾಡಿದ್ದು ಮಾತ್ರ ಸುಳ್ಳಲ್ಲ. ಇದೇ ಕಾರಣದಿಂದ ಭಾರತೀಯ ಸೇನಾಪಡೆಗಳು ಅಮೂಲಾಗ್ರ ಸುಧಾರಣೆಗಳನ್ನು ಕಾಣುವಂತಾಗಿದೆ. ಇಂದು ಭಾರತೀಯ ಸೇನೆ ವಿಶ್ವಮಟ್ಟದಲ್ಲಿ ಗುರುತಿಸಲ್ಪಡುತ್ತಾ ಇದ್ದರೆ ಕಾರ್ಗಿಲ್ ಯುದ್ಧದ ವೇಳೆ ಭಾರತ ಕಲಿತ ಪಾಠಗಳೇ ಕಾರಣ ಎಂಬುದರಲ್ಲಿ ಎರಡು ಮಾತಿಲ್ಲ. ಕಳೆದೊಂದು ದಶಕದಿಂದೀಚೆಗೆ ಭಾರತೀಯ ರಕ್ಷಣಾ ವ್ಯವಸ್ಥೆ ಸ್ವಾವಲಂಬನೆಯ ಹಾದಿಯಲ್ಲಿ ದಾಪುಗಾಲನ್ನ ಇಡ್ತಾ ಇದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡುತ್ತಿರುವುದರಿಂದಾಗಿ ಡ್ರೋನ್, ಕ್ಷಿಪಣಿ ಸಹಿತ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಯುದ್ಧ ವಿಮಾನ, ಸಮರ ನೌಕೆಗಳ ಉತ್ಪಾದನೆ ಮತ್ತು ರಫ್ತಿನಲ್ಲಿಯೂ ಕೂಡ ಮುಂಚೂಣಿಯಲ್ಲಿದೆ. ಭಾರತದ ಪರವಾಗಿ ಕೆಚ್ಚೆದೆಯ ಹೋರಾಟವನ್ನ ಪ್ರದರ್ಶನ ಮಾಡಿದ ಸಂಜಯ್ ಕುಮಾರ್, ನಯೀಬ್ ಸುಬೇದಾರ್, ಯೋಗೇಂದ್ರ ಸಿಂಗ್ ಯಾದವ್, ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರಿಗೆ ಭಾರತ ಸರ್ಕಾರ ಪರಮ ವೀರ ಚಕ್ರ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.